ಹತ್ಯೆಗೆ ಅಂದ್ರೆ ರಾಜಣ್ಣ ಪುತ್ರ rajendra ಹತ್ಯೆಗೆ ಸುಪಾರಿ ಕೇಸ್ ವಿಚಾರಕ್ಕೆ ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆ ಪಿತೂರಿ ಅಂತ ಒಂದು ಆರೋಪ ಬಂದಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬೆದರಿಕೆಯಂತೆ ಎಫ್ಐಆರ್ನಲ್ಲಿ MLC Rajendra ಉಲ್ಲೇಖ ಮಾಡಿದ್ದಾರೆ. kyathasandra ಠಾಣೆಯಲ್ಲಿ ಐದು ಜನರ ವಿರುದ್ಧ FIR ದಾಖಲು. A one Soma alias Jayapura Soma, A two Bharat, A three Amit, A four Gunda, A five Yathish ವಿರುದ್ಧ FIR ದಾಖಲಾಗಿದೆ ಅಂತೆ. ಎಫ್ಐಆರ್ನಲ್ಲಿ MLC Rajendra ಕಂಪ್ಲೇಂಟ್ ಕೊಟ್ಟಿದ್ದಾರೆ ಐದು ಜನರ ವಿರುದ್ಧ. kyathasandra ಠಾಣೆಯಲ್ಲಿ ಐದು ಜನರ ವಿರುದ್ಧ FIR ಮತ್ತು ಬೆಂಗಳೂರು ಮೂಲದ ರಾಜಕಾರಣಿಯಿಂದ ನನಗೆ ಬೆದರಿಕೆ ಅನ್ನುವಂಥ ರೀತಿಯಲ್ಲಿ ಕಂಪ್ಲೇಂಟ್ ಇದೆಯಂತೆ. ಸೊ ಇದು ಸಾಕಷ್ಟು ಅನುಮಾನಗಳು ಮತ್ತು ಸಾಕಷ್ಟು ಊಹಾಪೋಹಗಳಿಗೆ ಕೂಡ ಕಾರಣವಾಗಿದೆ. ಯಾಕೆಂತಂದ್ರೆ ಇಲ್ಲಿ ತನಕ ಹನಿ ಟ್ರ್ಯಾಪ್ ಅಂತಿತ್ತು, ಸಡನ್ ಆಗಿ ಅದು ಹನಿ ಹೋಗ್ಬಿಟ್ಟು ಆ, ಏನು ರಕ್ತದ ಹನಿ ಆಗ್ಬಿಡ್ತಲ್ಲ. ಸೊ ಹಾಗಾಗಿ ಕೆಲವು ಡೌಟ್ಗಳು ಖಂಡಿತವಾಗ್ಲೂ ಇದೆ ಇಲ್ಲಿ ತನಕ. ಈಗ ನನಗೆ ಹನಿ ಟ್ರ್ಯಾಪ್ ಆಗೇ ಇಲ್ಲ ಅಂತೇಳಿ ಬೆಂಗಳೂರು ಉನ್ನತ ರಾಜಕಾರಣಿಯಿಂದ ಬೆದರಿಕೆ ಈಗೆಲ್ಲ ಬರ್ತಾ ಇದೆ. ಇದು ಕೇವಲ ನನಗೀಗಲೂ ಡೌಟ್ ಇದೆ, ಇದು ಕೇವಲ ಕಣ್ಣೊರೆಸುವ ತಂತ್ರನ, ಇದು ಕೇವಲ ಹನಿ ಟ್ರ್ಯಾಪ್ ವಿಚಾರವನ್ನ ಮತ್ತೊಂದು ಕಡೆಗೆ ತಿರುಗಿಸುವಂತ ಪ್ರಯತ್ನನ? ನಾಲಿಗೆ ಅನ್ನೋದಿದೆಯಲ್ಲ, ಅದು ಸೊಟ್ಟ ಸೊಟ್ಟವಾಗಿ ಮಾತಾಡಬಾರದು. ಒಂದು ಕ್ಷಣ ನಾಲಿಗೆಗೆ ಕೊಡುವಂತ ಮರ್ಯಾದೆಯನ್ನು ಕೊಡದೇ ಇದ್ರೆ ಆ ಮನುಷ್ಯರನ್ನ ಯಾರು ನಂಬೋದಿಲ್ಲ. ರಾಜಣ್ಣ ಇರಬಹುದು ಅಥವಾ rajendra ಇರಬಹುದು, ಪಾಪ ಕೊಲೆ ವಿಚಾರಗಳು ಬರಬಾರ್ದು. ಆದ್ರೆ ಹನಿ ಟ್ರ್ಯಾಪ್ ವಿಚಾರ ಬಿಟ್ಟು ಕೊಲೆ, ಅದು ಕೂಡ ಐದು ತಿಂಗಳ ಹಿಂದಿನದ್ದು, ಶಾಮಿಯಾನ ಹಾಕೊಂಡ್ ಬಂದವರು, ವೆಂಕಣ್ಣ ಸೀನಣ್ಣೆಲ್ಲ ಬಂದಿದ್ರು, ಈ ತರ ಕತೆ ಹೇಳಿದಾಗ ಕಾಗಕ್ಕ ಗುಬ್ಬಕ್ಕ ಕತೆ ಬರುತ್ತೆ. ಆದ್ರೆ ಸಮಟೈಮ್ಸ್ ಇಂಥ FIR ಹಾಕಿರ್ತಾರೆ, ಆದ್ರೆ ಅದು ಕೂಡ ಕೆಲವೊಮ್ಮೆ ಕಣ್ಣೊರೆಸು ತಂತ್ರಗಳು ಕೂಡ ಆಗಿರುತ್ತೆ. ಹಾಗಾಗಿರೋದು ಬೇಡ. rajendra ಅವರಿಗೆ ನಿಜವಾಗಲೂ ಈ ರೀತಿಯ ಬೆದರಿಕೆಗಳು ಬಂದ್ರೆ ಯಾವುದೇ ಮುಲಾಜಿಲ್ಲದೆ ಅವರ ಹೆಸರುಗಳನ್ನು ಹೇಳಿ ಮತ್ತು ಅವರು ಎಷ್ಟೇ ಪ್ರಭಾವಶಾಲಿಗಳಾಗಿರಲಿ ಅವರನ್ನ ಒದ್ದು ಒಳಗಾಕುವಂತ ನಿರ್ಣಯಗಳನ್ನ ಕಾನೂನು ತೆಗೆದುಕೊಳ್ಳಿ ಅನ್ನೋದು ನಮ್ಮ ಆಶೆ. ನಾನು ಹೇಳಿದೆ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡೇ ಒನ್ ಹೇಳಿದೆ, ಹನಿ ಟ್ರ್ಯಾಪ್ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇವತ್ತು ಹನಿ ಟ್ರ್ಯಾಪ್ ಕೇಸನ್ನೇ ಸೈಡ್ಗೆ ತಳ್ಳುವಂತ ಬಾಂಬೊಂದನ್ನು ರಾಜಣ್ಣ ಮಗ rajendra ಸಿಡಿಸಿದ್ದಾರೆ. ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಅವರನ್ನು ಕೊಲೆ ಮಾಡುವಂತ ಪ್ರಯತ್ನಗಳಾಯ್ತಂತೆ ನಾಲ್ಕು ತಿಂಗಳ ಹಿಂದೆ. ಈಗ ಹನಿ ಟ್ರ್ಯಾಪ್ ವಿಚಾರ ಬಂದಾಗ ಅದನ್ನು ಹೇಳ್ತಾ ಇದ್ದಾರೆ. ಅಪ್ಪನ ಹತ್ರ ಕೇಳಿದ್ರೆ ಮಗನಿಗೆ ಕೊಲೆ ಬೆದರಿಕೆ ಇಲ್ವೇ ಇಲ್ಲ. ಯಾರನ್ನ ಇದು ದಾರಿ ತಪ್ಪಿಸ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ ದಾಲ್ ಮೇ ಕುಚ್ ಕಾಲಾ ಹೈ. ಹತ್ಯೆಗೆ ಅಂದ್ರೆ ರಾಜಣ್ಣ ಪುತ್ರ rajendra ಹತ್ಯೆಗೆ ಸುಪಾರಿ ಕೇಸ್ ವಿಚಾರಕ್ಕೆ ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆ ಪಿತೂರಿ ಅಂತ ಒಂದು ಆರೋಪ ಬಂದಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬೆದರಿಕೆಯಂತೆ ಎಫ್ಐಆರ್ನಲ್ಲಿ MLC Rajendra ಉಲ್ಲೇಖ ಮಾಡಿದ್ದಾರೆ. kyathasandra ಠಾಣೆಯಲ್ಲಿ ಐದು ಜನರ ವಿರುದ್ಧ FIR ದಾಖಲು. A one Soma alias Jayapura Soma, A two Bharat, A three Amit, A four Gunda, A five Yathish ವಿರುದ್ಧ FIR ದಾಖಲಾಗಿದೆ ಅಂತೆ. ಎಫ್ಐಆರ್ನಲ್ಲಿ MLC Rajendra ಕಂಪ್ಲೇಂಟ್ ಕೊಟ್ಟಿದ್ದಾರೆ ಐದು ಜನರ ವಿರುದ್ಧ. kyathasandra ಠಾಣೆಯಲ್ಲಿ ಐದು ಜನರ ವಿರುದ್ಧ FIR ಮತ್ತು ಬೆಂಗಳೂರು ಮೂಲದ ರಾಜಕಾರಣಿಯಿಂದ ನನಗೆ ಬೆದರಿಕೆ ಅನ್ನುವಂಥ ರೀತಿಯಲ್ಲಿ ಕಂಪ್ಲೇಂಟ್ ಇದೆಯಂತೆ. ಸೊ ಇದು ಸಾಕಷ್ಟು ಅನುಮಾನಗಳು ಮತ್ತು ಸಾಕಷ್ಟು ಊಹಾಪೋಹಗಳಿಗೆ ಕೂಡ ಕಾರಣವಾಗಿದೆ. ಯಾಕೆಂತಂದ್ರೆ ಇಲ್ಲಿ ತನಕ ಹನಿ ಟ್ರ್ಯಾಪ್ ಅಂತಿತ್ತು, ಸಡನ್ ಆಗಿ ಅದು ಹನಿ ಹೋಗ್ಬಿಟ್ಟು ಏನು ರಕ್ತದ ಹನಿ ಆಗ್ಬಿಡ್ತಲ್ಲ. ಸೊ ಹಾಗಾಗಿ ಕೆಲವು ಡೌಟ್ಗಳು ಖಂಡಿತವಾಗ್ಲೂ ಇದೆ. ಇಲ್ಲಿ ತನಕ ಈಗ ನನಗೆ ಹನಿ ಟ್ರ್ಯಾಪ್ ಆಗೇ ಇಲ್ಲ ಅಂತೇಳಿ ಬೆಂಗಳೂರು ಉನ್ನತ ರಾಜಕಾರಣಿಯಿಂದ ಬೆದರಿಕೆ ಈಗೆಲ್ಲ ಬರ್ತಾ ಇದೆ. ಇದು ಕೇವಲ, ನನಗೀಗಲೂ ಡೌಟ್ ಇದೆ, ಇದು ಕೇವಲ ಕಣ್ಣೊರೆಸುವ ತಂತ್ರನ, ಇದು ಕೇವಲ ಹನಿ ಟ್ರ್ಯಾಪ್ ವಿಚಾರವನ್ನ ಮತ್ತೊಂದು ಕಡೆಗೆ ತಿರುಗಿಸುವಂತ ಪ್ರಯತ್ನನ? ನಾಲಿಗೆ ಅನ್ನೋದಿದೆಯಲ್ಲ, ಅದು ಸೊಟ್ಟ ಸೊಟ್ಟವಾಗಿ ಮಾತಾಡಬಾರದು. ಒಂದು ಕ್ಷಣ ನಾಲಿಗೆಗೆ ಕೊಡುವಂತ ಮರ್ಯಾದೆಯನ್ನು ಕೊಡದೇ ಇದ್ರೆ ಆ ಮನುಷ್ಯರನ್ನ ಯಾರು ನಂಬೋದಿಲ್ಲ. ರಾಜಣ್ಣ ಇರ್ಬೋದು ಅಥವಾ ರಾಜೇಂದ್ರ ಇರ್ಬೋದು, ಪಾಪ ಕೊಲೆ ವಿಚಾರಗಳು ಬರಬಾರ್ದು. ಆದ್ರೆ ಹನಿ ಟ್ರ್ಯಾಪ್ ವಿಚಾರ ಬಿಟ್ಟು ಕೊಲೆ, ಅದು ಕೂಡ ಐದು ತಿಂಗಳ ಹಿಂದಿನದ್ದು, ಶಾಮಿಯಾನ ಹಾಕೊಂಡ್ ಬಂದವರು, ವೆಂಕಣ್ಣ ಸೀನಣ್ಣೆಲ್ಲ ಬಂದಿದ್ರು, ಈ ತರ ಕತೆ ಹೇಳಿದಾಗ ಕಾಗಕ್ಕ ಗುಬ್ಬಕ್ಕ ಕತೆ ಬರುತ್ತೆ. ಆದ್ರೆ ಸಮಟೈಮ್ಸ್ ಇಂಥ ಎಫ್ I R ಹಾಕಿರ್ತಾರೆ, ಆದ್ರೆ ಅದು ಕೂಡ ಕೆಲವೊಮ್ಮೆ ಕಣ್ಣೊರೆಸು ತಂತ್ರಗಳು ಕೂಡ ಆಗಿರುತ್ತೆ. ಹಾಗಾಗಿರೋದು ಬೇಡ. ರಾಜೇಂದ್ರ ಅವರಿಗೆ ನಿಜವಾಗ್ಲೂ ಈ ರೀತಿಯ ಬೆದರಿಕೆಗಳು ಬಂದ್ರೆ ಯಾವುದೇ ಮುಲಾಜಿಲ್ಲದೆ ಅವರ ಹೆಸರುಗಳನ್ನು ಹೇಳಿ ಮತ್ತು ಅವರು ಎಷ್ಟೇ ಪ್ರಭಾವಶಾಲಿಗಳಾಗಿರಲಿ ಅವರನ್ನ ಒದ್ದು ಒಳಗಾಕುವಂತ ನಿರ್ಣಯಗಳನ್ನ ಕಾನೂನು ತೆಗೆದುಕೊಳ್ಳಿ ಅನ್ನೋದು ನಮ್ಮ ಆಶಯ. ನಾನು ಹೇಳಿದೆ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡೇ ಒನ್ ಹೇಳಿದೆ, ಹನಿ ಟ್ರ್ಯಾಪ್ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇವತ್ತು ಹನಿ ಟ್ರ್ಯಾಪ್ ಕೇಸನ್ನೇ ಸೈಡ್ಗೆ ತಳ್ಳುವಂತ ಬಾಂಬೊಂದನ್ನು ರಾಜಣ್ಣ ಮಗ ರಾಜೇಂದ್ರ ಸಿಡಿಸಿದ್ದಾರೆ. ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಅವರನ್ನು ಕೊಲೆ ಮಾಡುವಂತ ಪ್ರಯತ್ನಗಳಾಯ್ತಂತೆ ನಾಲ್ಕು ತಿಂಗಳ ಹಿಂದೆ. ಈಗ ಹನಿ ಟ್ರ್ಯಾಪ್ ವಿಚಾರ ಬಂದಾಗ ಅದನ್ನು ಹೇಳ್ತಾ ಇದ್ದಾರೆ. ಅಪ್ಪನ ಹತ್ರ ಕೇಳಿದ್ರೆ ಮಗನಿಗೆ ಕೊಲೆ ಬೆದರಿಕೆ ಇಲ್ವೇ ಇಲ್ಲ. ಯಾರನ್ನ ಇದು ದಾರಿ ತಪ್ಪಿಸ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ ದಾಲ್ ಮೇ ಕುಚ್ ಕಾಲಾ ಹೈ. ಹತ್ಯೆಗೆ ಅಂದ್ರೆ ರಾಜಣ್ಣ ಪುತ್ರ ರಾಜೇಂದ್ರ ಹತ್ಯೆಗೆ ಸುಪಾರಿ ಕೇಸ್ ವಿಚಾರಕ್ಕೆ ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆ ಪಿತೂರಿ ಅಂತ ಒಂದು ಆರೋಪ ಬಂದಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬೆದರಿಕೆಯಂತೆ FIR ನಲ್ಲಿ MLC Rajendra ಉಲ್ಲೇಖ ಮಾಡಿದ್ದಾರೆ. kyathasandra ಠಾಣೆಯಲ್ಲಿ ಐದು ಜನರ ವಿರುದ್ಧ FIR ದಾಖಲು. A one Soma alias Jayapura Soma, A two Bharat, A three Amit, A four Gunda, A five Yathish ವಿರುದ್ಧ FIR ದಾಖಲಾಗಿದೆ ಅಂತೆ. FIR ನಲ್ಲಿ MLC Rajendra ಕಂಪ್ಲೇಂಟ್ ಕೊಟ್ಟಿದ್ದಾರೆ ಐದು ಜನರ ವಿರುದ್ಧ. kyathasandra ಠಾಣೆಯಲ್ಲಿ ಐದು ಜನರ ವಿರುದ್ಧ FIR ಮತ್ತು ಬೆಂಗಳೂರು ಮೂಲದ ರಾಜಕಾರಣಿಯಿಂದ ನನಗೆ ಬೆದರಿಕೆ ಅನ್ನುವಂಥ ರೀತಿಯಲ್ಲಿ ಕಂಪ್ಲೇಂಟ್ ಇದೆಯಂತೆ. ಸೊ ಇದು ಸಾಕಷ್ಟು ಅನುಮಾನಗಳು ಮತ್ತು ಸಾಕಷ್ಟು ಊಹಾಪೋಹಗಳಿಗೆ ಕೂಡ ಕಾರಣವಾಗಿದೆ. ಯಾಕೆಂತಂದ್ರೆ ಇಲ್ಲಿ ತನಕ ಹನಿ ಟ್ರ್ಯಾಪ್ ಅಂತಿತ್ತು, ಸಡನ್ ಆಗಿ ಅದು ಹನಿ ಹೋಗ್ಬಿಟ್ಟು ಏನು ರಕ್ತದ ಹನಿ ಆಗ್ಬಿಡ್ತಲ್ಲ. ಸೊ ಹಾಗಾಗಿ ಕೆಲವು ಡೌಟ್ಗಳು ಖಂಡಿತವಾಗ್ಲೂ ಇದೆ. ಇಲ್ಲಿ ತನಕ ಈಗ ನನಗೆ ಹನಿ ಟ್ರ್ಯಾಪ್ ಆಗೇ ಇಲ್ಲ ಅಂತೇಳಿ ಬೆಂಗಳೂರು ಉನ್ನತ ರಾಜಕಾರಣಿಯಿಂದ ಬೆದರಿಕೆ ಈಗೆಲ್ಲ ಬರ್ತಾ ಇದೆ. ಇದು ಕೇವಲ, ನನಗೀಗಲೂ ಡೌಟ್ ಇದೆ, ಇದು ಕೇವಲ ಕಣ್ಣೊರೆಸುವ ತಂತ್ರನ, ಇದು ಕೇವಲ ಹನಿ ಟ್ರ್ಯಾಪ್ ವಿಚಾರವನ್ನ ಮತ್ತೊಂದು ಕಡೆಗೆ ತಿರುಗಿಸುವಂತ ಪ್ರಯತ್ನನ? ನಾಲಿಗೆ ಅನ್ನೋದಿದೆಯಲ್ಲ, ಅದು ಸೊಟ್ಟ ಸೊಟ್ಟವಾಗಿ ಮಾತಾಡಬಾರದು. ಒಂದು ಕ್ಷಣ ನಾಲಿಗೆಗೆ ಕೊಡುವಂತ ಮರ್ಯಾದೆಯನ್ನು ಕೊಡದೇ ಇದ್ರೆ ಆ ಮನುಷ್ಯರನ್ನ ಯಾರು ನಂಬೋದಿಲ್ಲ. ರಾಜಣ್ಣ ಇರ್ಬೋದು ಅಥವಾ ರಾಜೇಂದ್ರ ಇರ್ಬೋದು, ಪಾಪ ಕೊಲೆ ವಿಚಾರಗಳು ಬರಬಾರ್ದು. ಆದ್ರೆ ಹನಿ ಟ್ರಾಪ್ ವಿಚಾರ ಬಿಟ್ಟು ಕೊಲೆ, ಅದು ಕೂಡ ಐದು ತಿಂಗಳ ಹಿಂದಿನದ್ದು, ಶಾಮಿಯಾನ ಹಾಕೊಂಡ್ ಬಂದವರು, ಎಂಕಣ್ಣ ಸೀನಣ್ಣೆಲ್ಲ ಬಂದಿದ್ರು, ಈ ತರ ಕತೆ ಹೇಳಿದಾಗ ಕಾಗಕ್ಕ ಗುಬ್ಬಕ್ಕ ಕತೆ ಬರುತ್ತೆ. ಆದ್ರೆ ಸಮಟೈಮ್ಸ್ ಇಂಥ ಎಫ್ I R ಹಾಕಿರ್ತಾರೆ, ಆದ್ರೆ ಅದು ಕೂಡ ಕೆಲವೊಮ್ಮೆ ಕಣ್ಣೊರಸು ತಂತ್ರಗಳು ಕೂಡ ಆಗಿರುತ್ತೆ. ಹಾಗಾಗಿರೋದು ಬೇಡ. ರಾಜೇಂದ್ರ ಅವರಿಗೆ ನಿಜವಾಗ್ಲೂ ಈ ರೀತಿಯ ಬೆದರಿಕೆಗಳು ಬಂದ್ರೆ ಯಾವುದೇ ಮುಲಾಜಿಲ್ಲದೆ ಅವರ ಹೆಸರುಗಳನ್ನು ಹೇಳಿ ಮತ್ತು ಅವರು ಎಷ್ಟೇ ಪ್ರಭಾವಶಾಲಿಗಳಾಗಿರಲಿ ಅವರನ್ನ ಒದ್ದು ಒಳಗಾಕುವಂತ ನಿರ್ಣಯಗಳನ್ನ ಕಾನೂನು ತೆಗೆದುಕೊಳ್ಳಿ ಅನ್ನೋದು ನಮ್ಮ ಆಶಯ. ನಾನು ಹೇಳಿದೆ ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡೇ ಒನ್ ಹೇಳಿದೆ, ಹನಿ ಟ್ರಾಪ್ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇವತ್ತು ಹನಿ ಟ್ರಾಪ್ ಕೇಸನ್ನೇ ಸೈಡಿಗೆ ತಳ್ಳುವಂತ ಬಾಂಬೊಂದನ್ನು ರಾಜಣ್ಣ ಮಗ ರಾಜೇಂದ್ರ ಸಿಡಿಸಿದ್ದಾರೆ. ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಅವರನ್ನು ಕೊಲೆ ಮಾಡುವಂತ ಪ್ರಯತ್ನಗಳಾಯ್ತಂತೆ ನಾಲ್ಕು ತಿಂಗಳ ಹಿಂದೆ. ಈಗ ಹನಿ ಟ್ರಾಪ್ ವಿಚಾರ ಬಂದಾಗ ಅದನ್ನು ಹೇಳ್ತಾ ಇದ್ದಾರೆ. ಅಪ್ಪನ ಹತ್ರ ಕೇಳಿದ್ರೆ ಮಗನಿಗೆ ಕೊಲೆ ಬೆದರಿಕೆ ಇಲ್ವೇ ಇಲ್ಲ. ಯಾರನ್ನ ಇದು ದಾರಿ ತಪ್ಪಿಸ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ ದಾಲ್ ಮೇ ಕುಚ್ ಕಾಲಾ ಹೈ. ಹತ್ಯೆಗೆ ಅಂದ್ರೆ ರಾಜಣ್ಣ ಪುತ್ರ ರಾಜೇಂದ್ರ ಹತ್ಯೆಗೆ ಸುಪಾರಿ ಕೇಸ್ ವಿಚಾರಕ್ಕೆ ಬೆಂಗಳೂರಿನ ಪ್ರಬಲ ವ್ಯಕ್ತಿಗಳಿಂದ ಕೊಲೆ ಪಿತೂರಿ ಅಂತ ಒಂದು ಆರೋಪ ಬಂದಿದೆ. ಬೆಂಗಳೂರಿನ ಉನ್ನತ ರಾಜಕಾರಣಿಯಿಂದ ಬೆದರಿಕೆಯಂತೆ FIR ನಲ್ಲಿ MLC Rajendra ಉಲ್ಲೇಖ ಮಾಡಿದ್ದಾರೆ. kyathasandra ಠಾಣೆಯಲ್ಲಿ ಐದು ಜನರ ವಿರುದ್ಧ FIR ದಾಖಲು. A one Soma alias Jayapura Soma, A two Bharat, A three Amit, A four Gunda, A five Yathish ವಿರುದ್ಧ FIR ದಾಖಲಾಗಿದೆ ಅಂತೆ. FIR ನಲ್ಲಿ MLC Rajendra ಕಂಪ್ಲೇಂಟ್ ಕೊಟ್ಟಿದ್ದಾರೆ ಐದು ಜನರ ವಿರುದ್ಧ. kyathasandra ಠಾಣೆಯಲ್ಲಿ ಐದು ಜನರ ವಿರುದ್ಧ FIR ಮತ್ತು ಬೆಂಗಳೂರು ಮೂಲದ ರಾಜಕಾರಣಿಯಿಂದ ನನಗೆ ಬೆದರಿಕೆ ಅನ್ನುವಂಥ ರೀತಿಯಲ್ಲಿ ಕಂಪ್ಲೇಂಟ್ ಇದೆಯಂತೆ. ಸೊ ಇದು ಸಾಕಷ್ಟು ಅನುಮಾನಗಳು ಮತ್ತು ಸಾಕಷ್ಟು ಊಹಾಪೋಹಗಳಿಗೆ ಕೂಡ ಕಾರಣವಾಗಿದೆ. ಯಾಕೆಂತಂದ್ರೆ ಇಲ್ಲಿ ತನಕ ಹನಿ ಟ್ರ್ಯಾಪ್ ಅಂತಿತ್ತು, ಸಡನ್ ಆಗಿ ಅದು ಹನಿ ಹೋಗ್ಬಿಟ್ಟು ಆ, ಏನು ರಕ್ತದ ಹನಿ ಆಗ್ಬಿಡ್ತಲ್ಲ. ಸೊ ಹಾಗಾಗಿ ಕೆಲವು ಡೌಟ್ಗಳು ಖಂಡಿತವಾಗ್ಲೂ ಇದೆ ಇಲ್ಲಿ ತನಕ. ಈಗ ನನಗೆ ಹನಿ ಟ್ರ್ಯಾಪ್ ಆಗೇ ಇಲ್ಲ ಅಂತೇಳಿ ಬೆಂಗಳೂರು ಉನ್ನತ ರಾಜಕಾರಣಿಯಿಂದ ಬೆದರಿಕೆ ಈಗೆಲ್ಲ ಬರ್ತಾ ಇದೆ. ಇದು ಕೇವಲ, ನನಗೀಗಲೂ ಡೌಟ್ ಇದೆ, ಇದು ಕೇವಲ ಕಣ್ಣೊರೆಸುವ ತಂತ್ರನ, ಇದು ಕೇವಲ ಹನಿ ಟ್ರ್ಯಾಪ್ ವಿಚಾರವನ್ನ ಮತ್ತೊಂದು ಕಡೆಗೆ ತಿರುಗಿಸುವಂತ ಪ್ರಯತ್ನನ? ನಾಲಿಗೆ ಅನ್ನೋದಿದೆಯಲ್ಲ, ಅದು ಸೊಟ್ಟ ಸೊಟ್ಟವಾಗಿ ಮಾತಾಡಬಾರದು. ಒಂದು ಕ್ಷಣ ನಾಲಿಗೆಗೆ ಕೊಡುವಂತ ಮರ್ಯಾದೆಯನ್ನು ಕೊಡದೇ ಇದ್ರೆ ಆ ಮನುಷ್ಯರನ್ನ ಯಾರು ನಂಬೋದಿಲ್ಲ. ರಾಜಣ್ಣ ಇರ್ಬೋದು ಅಥವಾ ರಾಜೇಂದ್ರ ಇರ್ಬೋದು, ಪಾಪ ಕೊಲೆ ವಿಚಾರಗಳು ಬರಬಾರ್ದು. ಆದ್ರೆ ಹನಿ ಟ್ರಾಪ್ ವಿಚಾರ ಬಿಟ್ಟು ಕೊಲೆ, ಅದು ಕೂಡ ಐದು ತಿಂಗಳ ಹಿಂದಿನದ್ದು, ಶಾಮಿಯಾನ ಹಾಕೊಂಡ್ ಬಂದವರು, ಎಂಕಣ್ಣ ಸೀನಣ್ಣೆಲ್ಲ ಬಂದಿದ್ರು, ಈ ತರ ಕತೆ ಹೇಳಿದಾಗ ಕಾಗಕ್ಕ ಗುಬ್ಬಕ್ಕ ಕತೆ ಬರುತ್ತೆ. ಆದ್ರೆ ಸಮಟೈಮ್ಸ್ ಇಂಥ ಎಫ್ I R ಹಾಕಿರ್ತಾರೆ, ಆದ್ರೆ ಅದು ಕೂಡ ಕೆಲವೊಮ್ಮೆ ಕಣ್ಣೊರಸು ತಂತ್ರಗಳು ಕೂಡ ಆಗಿರುತ್ತೆ. ಹಾಗಾಗಿರೋದು ಬೇಡ. ರಾಜೇಂದ್ರ ಅವರಿಗೆ ನಿಜವಾಗ್ಲೂ ಈ ರೀತಿಯ ಬೆದರಿಕೆಗಳು ಬಂದ್ರೆ ಯಾವುದೇ ಮುಲಾಜಿಲ್ಲದೆ ಅವರ ಹೆಸರುಗಳನ್ನು ಹೇಳಿ ಮತ್ತು ಅವರು ಎಷ್ಟೇ ಪ್ರಭಾವಶಾಲಿಗಳಾಗಿರಲಿ ಅವರನ್ನ ಒದ್ದು ಒಳಗಾಕುವಂತ ನಿರ್ಣಯಗಳನ್ನ ಕಾನೂನು ತೆಗೆದುಕೊಳ್ಳಿ ಅನ್ನೋದು ನಮ್ಮ ಆಶಯ.
ನಾನು ಹೇಳಿದೆ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡೇ ಒನ್ ಹೇಳಿದೆ, ಹನಿ ಟ್ರ್ಯಾಪ್ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇವತ್ತು ಹನಿ ಟ್ರ್ಯಾಪ್ ಕೇಸನ್ನೇ ಸೈಡ್ಗೆ ತಳ್ಳುವಂತ ಬಾಂಬೊಂದನ್ನು ರಾಜಣ್ಣ ಮಗ ರಾಜೇಂದ್ರ ಸಿಡಿಸಿದ್ದಾರೆ. ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಅವರನ್ನು ಕೊಲೆ ಮಾಡುವಂತ ಪ್ರಯತ್ನಗಳಾಯ್ತಂತೆ ನಾಲ್ಕು ತಿಂಗಳ ಹಿಂದೆ. ಈಗ ಹನಿ ಟ್ರ್ಯಾಪ್ ವಿಚಾರ ಬಂದಾಗ ಅದನ್ನು ಹೇಳ್ತಾ ಇದ್ದಾರೆ. ಅಪ್ಪನ ಹತ್ರ ಕೇಳಿದ್ರೆ ಮಗನಿಗೆ ಕೊಲೆ ಬೆದರಿಕೆ ಇಲ್ವೇ ಇಲ್ಲ. ಯಾರನ್ನ ಇದು ದಾರಿ ತಪ್ಪಿಸ್ತಾ ಇದ್ದಾರೆ ಗೊತ್ತಿಲ್ಲ.